ಪ್ರಧಾನಮಂತ್ರಿ ಜಲಜೀವನ ಎಪ್ನಿ ಪಂಚಾಯತಿ ವ್ಯಾಪ್ತಿಗೆ ಸೇರಿರತಕ್ಕಂಥ ಯಮಗೊಲ್ಲಹಳ್ಳಿಯಲ್ಲಿ ಮನೆ ಮನೆಗೂ ನೀರು ಸೌಲಭ್ಯ ಮಾಡಿಕೊಡುವ ಉದ್ದೇಶದಿಂದ ಏನು ಪ್ರಧಾನಮಂತ್ರಿಯವರ ಆಯೋಜನೆಯಲ್ಲಿ ನಮ್ಮ ಜನಪ್ರಿಯ ಶಾಸಕರು ಮಗೀನಾಶನ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ತಾಲೂಕಿನ ಜೆ ಡಿ ಎಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನಾಗರಾಜನವರ ನೇತೃತ್ವದಲ್ಲಿ ಇವತ್ತು ಇಲ್ಲಿ ಆಗಮಿಸ್ ಆಗಮಿಸಿರ್ತಕ್ಕಂಥ ನಮ್ಮ ಹಿತೈಷಿಗಳು ಶಾಮೇಗೌಡನ್ನವರು ಸತ್ಯನ್ನವರು ಪ್ರತಾಪ್ ಅವರು ಬಾಬನ್ನವರು ಎಲ್ಲ ಇಲ್ಲಿ ಆಗಮಿಸಿದ ನಮ್ಮ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರಿಗೂ ಒಂದು ಏನು ಮನುಷ್ಯನಿಗೆ ಮುಖ್ಯವಾಗಿ ಬೇಕು ಬೇಕಾಗಿರ್ತಕ್ಕಂಥದ್ರಲ್ಲಿ ಮುಖ್ಯವಾದದ್ದು ಅಂದರೆ ಗಾಳಿ ನೀರು ಈ ನೀರಿನ ಸೌಲಭ್ಯವನ್ನು ದೇಶಾದ್ಯಂತ ಮನೆ ಮನೆಗೂ ಕೂಡ ಈ ಸೌಲಭ್ಯವನ್ನು ಒದಗಿಸ್ತಾ ಇರೋದು ಮೊಟ್ಟ ಮೊದಲಿಗೆ ಪ್ರಧಾನಮಂತ್ರಿ ಅವರಿಗೆ ನಾನು ಕೃತಜ್ಞತೆಗಳನ್ನು ಹೇಳಿ ನಿಮ್ಮ ಮುಖಾಂತರ ಅದೇ ಥರ ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಕಡೆ ಸಾಕ್ತಾ ಇರುವ ಮೇಯ್ನು ಮುಖ್ಯ ಉದ್ದೇಶಗಳು ಏನಂದರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರ ಏನು ಅಂತ ತೋರಿಸ್ತೀವಿ ಅಂತ ಏನು ಮಾತು ಕೊಟ್ಟಿದ್ರು ನಮ್ಮ ಶಾಸಕರು ನಮ್ಮ ನಾಗರಾಜನವರು ಅದೇ ಥರ ಇವತ್ತಿನ ದಿನ ವಿಧಾನಸಭೆಯಲ್ಲಿ ಕೂಡ ಒಂದು ಮುಳ್ಬಾಗ್ಲ ಹಳ್ಳಿ ಆಗಿರ್ಬೋದು ನಂಗ್ಲಿ ಆಗ್ಬೋದು ಮುಳ್ಬಾಗ್ಲ ಹೆಸರು ಎತ್ತಿದಾಗ ನಮ್ಗೆಲ್ಲೋ ಒಂದ್ ಕಡೆ ಪ್ರೀತಿ ಹುಟ್ಟುತ್ತೆ ಅದು ಉತ್ಸಾಹ ಬರುತ್ತೆ ಅಂತದ್ದು ಈಗ ಸೆಷನ್ಸ್ ಅಲ್ಲಿ ಯಾವಾಗಲೂ ನಮ್ಮ ಮುಲ್ಬಾಗಲ ಬಗ್ಗೆ ಮಾತಾಡಿ ಮುಲ್ಬಾಗ್ಲ ಅಭಿವೃದ್ಧಿಗೆ ಸಾಕ್ತಾ ಇರೋದಕ್ಕೆ ನಮ್ಮ ಶಾಸಕರು ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಶಾಮೇಗೌಡರ ನಮ್ಮ ತಾಲೂಕ್ ಜೆ ಡಿ ಎಸ್ ಎಲ್ಲ ನಾಯಕರ ಒಂದು ನೇತೃತ್ವದಲ್ಲಿ ತಾಲೂಕು ಅಭಿವೃದ್ಧಿ ಅಂತ ಸಾಕ್ತಾ ಇದೆ ಅಂತ ಹೇಳುತ್ತಾ ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಪಂಚಾಯಿತಿಯ ನಾಯಕರ್ಗಳಿಗೂ ತಾಲೂಕಿನ ನಾಯಕರಿಗೂ ಹೊಂದಿಸುತ್ತಾ ನನಗೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ